ಅಲ್ಲ ಕಣಪ್ಪ, ಇಷ್ಟು ಗಂಟೆ ಏನು ಮಾಡ್ತಿದ್ರಿ?
ಏನು ಮಾಡೋಣ ಅಂದರೆ ಅಜ್ಜಿ, ಕರ್ಕೊಂಡು ಕೂಟ್ರಲ್ಲಿ ಬರ್ತಾವಳೆ. ನಾನು ಸ್ಕೂಲ್ ತಕೋದ್ನಾ, ಸ್ಕೂಲ್ ತಗೋಬಿಟ್ಟಲ್ಲಿ ಮಾಸ್ಟ್ರು ವಿಚಾರಿಸ್ದೆ, ಅವ್ರು ಇವತ್ತು ಸ್ಕೂಲ್ಗೆ ಬಂದಿಲ್ಲ ಅಂತಂದ್ರು. ಗಾಬರಿ ಆಗೋದೆ, ಎಲ್ಲೋದ್ಲಪ್ಪ ಯಾತಕ್ಕೋದ್ಲಪ್ಪ, ಏನಾದ್ರು ಬೋದ್ರು ಗಿದ್ರು ಅಂತ ಏನಾದ್ರು ಹೆಚ್ಚು ಕಮ್ಮಿ ಗಿಚ್ಚು ಕಮ್ಮಿ ಮಾಡ್ಕೊಳಕ್ ಹೊಂಟೋದ್ಲ ಅಂದರೆ ನಾನು ನೋಡೋ ತಡೀಲಿ ಅಂದ್ಬಿಟ್ಟು ಹೊಸಿಯ ಹೋಯ್ತಾವ್ನಿ. ನೋಡೋದು ಎಲ್ಲಾರು ಕಂಡಳ ಅಂದ್ಬಿಟ್ಟು ನಾನು ಹಂಗೆ ಒಂಚೂರು ಕೂಟ್ರಲ್ಲಿ ತಿರ್ಗಾಡ್ಕೊ ಬರೋದು ಅನ್ಕೊ ಹೋಯ್ತಾವ್ನಿ. ನಾ ಹತ್ತಿದ್ದ ಕೂಟ್ರಲ್ಲಿ ಒಯ್ದನ್ ಕೂಟ್ ಬತ್ತಾವಳಲ್ಲ, ಹಿಂದ್ಗಡೆ ಕೂತ್ಕೊಂಡು ಕೈ ತಪ್ಕೊಂಡ್ ಬತ್ತಾವಳೆ. ಎಷ್ಟು ರೂಮ್ ಮಟ್ಟಿಗೆ ದಕ್ಷ ತಾಗೋಗಿರೋದು ಇವಳಿಗೆ.
ಎಲ್ಲ ಮುಂಡೆ ಎಲ್ಲ
ತಕ್ಷಣ ಹೋಗ್ಬಿಟ್ಟು ಕದಾ ಕಂಡಾಳೆ ಉಗಿತಾರೆ ಅಂದ್ಬಿಟ್ಟು.
ಏನು ಕೇಳಿ ಬಂದಿರೋದು ನಿಮ್ಮ ಮುಂಡಕ್ಕೆ? ತೊಡಗಲ್ ಮುಂಡೆಗೆ ಎಲ್ ಬಿಸಾಕತ್ತಾಗೆ ಬೀದಿಗೆ ದರ್ದ್ರ ಮುಂಡೆ ಓಲಂತೆ.
ನಾನು ಯಾಕೆ ಹಿಂಗೆ ಬಂದಿದ್ದೀನಿ ನೀನು ಏನು ಅಂದರೆ, ನೀವು ಲವ್ ಮಾಡಿ ಮದುವೆ ಆಗಿಲ್ವಾ, ನೀವೇ ನನಗೆ ಹೇಳೋದು ಅಂತವಳೆ, ನಾನು ಹೇಳಂಗಿಲ್ವಂತೆ.
ಹಂಗೆ ಹೇಳಂಗಿಲ್ವಂತ ಮತ್ತೆ ಇನ್ನೇನು ಕೆಲಸ ಅಂತ ಇಲ್ಲಿ? ಆ ಅಲ್ಲ, ನನ್ನ ಮಗನ ಮಾತಿಗೆ ನಾವೇ ಎದುರು ಹತ್ರ ಕೊಡಕ್ಕಿಲ್ಲ, ಈ ಮುಂಡೆ ಮಾತಾಡಕ್ಕೆ ಯಾರವಳು? ಏ ಬಾಡ ಈಚೆ ಕಡ್ದೋಗ್ಬೇಡ ನೀನು ಮುಂಡೆ ನೀನು, ಬಾ ಇರ್ಬೇಡ ಬಾ ತೊಡಗಲ್ ಮುಂಡೆ ನೀನು. ಇದಕ್ಕೆ ಏನವ ಬಂದಿರೋದು ಕೇಳು.
ಎಂತ ಕೇಡ್ ಕೇಡ್ ಬಂದಿರೋದು ಆಟ್ವೇ ಇದು, ಕೇಡ್ ಬಂದಿರೋದು ಹಿಂಗೆ ಆಡ್ತಿರೋದು ಇವಳು. ಅಲ್ಲ, ನಾನು ಅವ್ನಿಗೆ ಹೊಡಿತಾ ಇದ್ರೆ ಯಾಕೆ ಹೊಡ್ತೀರಿ ನೀವು, ಬುಡಿ ಹೊಡಿಬೇಡಿ ಅಂತವಳು ನನಗೆ. ನಾನು ಮಾತ್ರ ನೀವು ನನಗೆ ಕೊಡ್ತೀರಿ, ನಮ್ಮ ಅಪ್ಪನೇ ನನಗೊಂದು ಏಟು ಹೊಡ್ತೀನಿ, ನೀವ್ಯಾರು ಹೊಡೆಯಕ್ಕೆ ಅಂತ ಅಂತ ಕೂತವಳೆ. ನಾನು ಹಂಗಾರೆ ಸಾಕಿಲ್ವಜ್ಜಿ, ನಾನು ನನ್ನ ಮಕ್ಳು ಬೇರೆ ಇವು ಬೇರೆ ಅಂತ ಅಂತಿದ್ನ ನಾನು. ಯಾವಾಗಾರ ಹಂಗೆ ಎರಡೊಂಥರ ಯೋಚನೆ ಮಾಡಿದ್ನೋ, ಹೇಳ್ಕೆ ಹಾಕಿದ್ನೋ. ನಾನು ಏನು ತೊಂದ್ರುವೆ, ಅವು ನಮ್ಮ ಮಕ್ಳು ಇವು ನಮ್ಮ ಮಕ್ಳು ಏನ್ಕೊಂಡು ನಾವು ತೊಂದರೆ ಇವತ್ತು ನನಗೆ ನಡ್ರೋಡಲ್ಲಿ ನಿಂತ್ಕೊಂಡು ನನಗೆ ಒಯ್ದ್ರ ಮುಂದ್ಗಡೆ ಹಂಗೆ ಅಂತಾಳಲ್ಲ, ಎಂಥ ಬುದ್ಧಿ ಕಲ್ತಿರ್ಬೇಕು ಹೇಳು ಮತ್ತೆ.
ಸುಮ್ಕಿರಪ್ಪ ಆಯ್ತು, ಸುಮ್ಕಿಲ್ಲ, ಬೇಜಾರು ಮಾಡ್ಕೊಬೇಡ. ಇದಕ್ಕೆಲ್ಲ ಕೇಡ್ ಬಂದ್ಬಿಟ್ಟದಕ್ಕ ಸುಮ್ಕಿಲ್ಲ ತಗೆ, ಏನಾರು ಮಾಡ್ಕೊಂಡು ಹಾಳು ಬಿದ್ದೋಲಿ ಬೇಡ, ಒಳ್ಳೆ ರೀತಿಲಿ ಇರಿ ಅಂತ ಹೇಳ್ತೀವಿ, ಅದು ಅದ್ ಕೇಳ್ಸ್ಕೊತೀವಿ ಅಂದ್ರೆ ಹಾಳು ಬಿದ್ದೋಯ್ತೀವಿ ಅಂದ್ರೆ ಗೋಲಿ ಬಿಡು, ನಾವೇನು ಮಾಡಕ್ಕದದು? ಎಳ್ದಾಕ್ಲ ಏ ಎಳ್ದಾಕು, ನಂದು ಮನೆ ಕಣ, ಅವಳ್ದಲ್ಲ ಮನೆ. ಇವಳು ಈ ಬುದ್ಧಿ ಕಲ್ತಿರೋಳು ಇವಳು, ಇವಳು ಉದ್ಧಾರ ಆದಳ ಇವಳು. SLCಗೆ ಎಲ್ಲ ಅಚ್ಚುಕಟ್ಟಾಗಿ ಓದಿ ಒಂದು ಕೆಲಸ ತಕತೀನಿ ಅನ್ನೋದು ಇರ್ದನೆ ಬಿಟ್ಟು ಇವಳು ಲವ್ ಮಾಡ್ಕೊಂಡಿದ್ದಾಳೆ ಲವ್ವ. ಇವಳು ಲವ್ಗೆ ಬೆಂಕಿಕ್ಕ. ಅಲ್ಲ, ಇವಳಿಗೆ ಏನು ಕೇಡ್ ಬಂದಿರೋದು ಅಂತ ಮನೆ ಜನ ಹೇಳೋ ಹೇಳಿದ್ರು ಕೇಳೋಳಲ್ಲ, ಇವಳಿಗೆ ಏನು ಬಂದಿರೋದು ಇವಳಿಗೆ? ಅಯ್ಯೋ ಮುಂಡೆಂಗೆ ಹೋಗಕ್ಕೆ ಹೋಗು, ಆ ಮುಂಡೆ ಮಾಡಿಲ್ವಾ? ಮುಂಡಕ್ಕೆ ನಾಚಿಕೆ ಮಾನ ಮರುವದಿದ್ರೆ ಒಳ್ಳೆ ರೀತಿಲಿ ಬುದ್ಧಿ ಕಲ್ತ್ಕೊಂಡು ಹೋಗವು. ತೊಡಗಲ್ ಮುಂಡೆವು, ಲೋಪರ್ ಮುಂಡೆವ, ಯಾವ ಬುದ್ಧಿ ಕಲ್ತಿದ್ದೀರಿ ನೀವು? ಅಲ್ಲ, ಅವು ಮುಂಡೆ ಕಟ್ಕೊಂಡಿರೋ ಗಂಡನ ಕೈ ಕೊಟ್ಬಿಟ್ಟು ಇನ್ನೊಬ್ಬನ ಕಟ್ಕೊಂಡು ಏನು ಹೊಸಿ ಚೆನ್ನಾಗಿದ್ದಾಳವ ಉಂಟ ಕುಂತವಳೆ ಅಲ್ಲಿ, ಹೋಗ್ ನೀನುವೇ.
ಹೋಯ್ತಾಳೆ, ಹೋಗಕ್ಕೆ ಹೆಂಗೆ ಆಡ್ತಾ ಇರೋದಕ್ಕ ಸುಮ್ಕಿರು, ಹೋಗಕ್ಕೆ ಹೆಂಗೆ ಆಡ್ತಾ ಇರೋದು.
ಇವಳು ಒಂದು ಗಡುಗುನ ಮನೆಯೊಳಗೆ ಬೇಡಕಲ್ಲ ಅವಳು. ಅವಳು ನಾವು ಹೇಳ್ದಂಗೆ ಕೇಳ್ಕೊಂಡು ಇದ್ರೆ ಇರ್ಬೋದು, ಇಲ್ಲ ಅಂದ್ರೆ ಎಲ್ಲಾರ ಹಾಳು ಬಿದ್ದೋಲಿ, ಎಲ್ಲಾರು ಯಾಕುಟ್ಟೋಲಿ, ನಾವೇನು ಮಾಡೋಕ್ಕಾಗಿಲ್ಲ. ಒಡಿವೆ ಅವನಿಗೆ ಸಿಂಹ ಅಕ್ಕ ಸೇರ್ಸೋಡಿಲ್ಲ ನೀನು.
ಬಿಟ್ನಾ ಕ್ಯಾಪೆಲ್ಲ ಸೇರಿಸ್ಬಿಟ್ಟಿನಿ ಕಡೆ ಯಾಕತ್ತಿ ಪಟ್ಟಿಯ ಹಿಡ್ಕೊಂಡು ಎತ್ತಿ ರೋಡಿಗೆ ಬಡ್ದ್ಬಿಡೋಣ ಅನ್ಕಂಡೆ. ಏನು ಓಸಿ ಮಾತಾಡ್ರೆ ಆ ಬಿಟ್ಟಿದ್ವೆ. ಹಾಂ, ಏನಣ್ಣ ಏನಣ್ಣ ಅನ್ಕೊಂಡು ನನಗೆ ನಿಗುರ್ಕ ಬರ್ತಾನೆ, ಸುಮ್ಮನೆ ಆಗಿವ್ನಿ.
ಅವ್ನು ಯಾವನ ಅವ್ನು ಸರ್ದವನು ಮಕನು ನೋಡಿಲ್ಲ ನನ್ನ ಮಗನ ಹೆಂಗಿದಾನು ಅಂದ್ಬಿಟ್ಟು.
ಬಡಿದು ಇಲ್ಲಿಕ್ಕಿತ್ತೀರ ಅದೇನೋ ಅವ್ರ ಆಂಟಿನ ಮನೇಲಿ ಓದ್ತಿದ್ದದು, ಅದು ಯಾವಾಗ ಬಂದು ತೊಡಿಕತ್ತ ಕಣಪ್ಪ ದರ್ದ್ರ ಬಡಿದು.
ಸುಮ್ಕಿರು, ಹೋಗ್ಬಿಟ್ಟು ಬರ್ತೀನಿ ಅವ್ರ ಮನೆ ತಕ್ಕೆ ಹೋಗ್ಬಿಟ್ಟು ನಿನ್ನ ಮಗ ಈ ಬುದ್ಧಿ ಕಲ್ತಾನಲ್ಲ ಸರಿಯಾ ಅಂದ್ಬಿಟ್ಟು ಇಳಿಸ್ಬಿಟ್ಟು ಬರ್ತೀನಿ ಸುಮ್ಕಿರಿಗ. ಇವು ಸುಮ್ಮನೆ ಆಗಿಕ್ಕಿರ ನಾಳೆ ದಿವಸಕ್ಕೆ ಕರ್ಕೊಂಡೆ ಹೋಗ್ತಾನೆ ಕಲ, ಕರ್ಕೊಂಡೆ ಹೋದಾಗ ಮನ ಮರೋದಿ ಕಳ್ಕೊಳಕ್ಕಾಗದ ನಾವು?
ಏ ಮಿಕ್ ಮೀರೋಗಬೇಕಾದ್ ಬಿಡು. ಅಲ್ಲ, ನನಗೆ ಎದುರು ಉತ್ತರ ಕೊಡಂಗ ಆದ್ಲು ಅಂದ್ರೆ ಇವಳು ಎಷ್ಟು ಮಟ್ಟಿಗೆ ಹೆಚ್ಕೊಳ್ಳಾಳು ನೋಡು. ನಾನು ಗೋವಿಂದನ್ಗೆ ಹೇಳ್ದೆ, ಎಲ್ಲೋ ನೀನು ತಲೆಗೆಡ್ಸ್ಕೊಬೇಡ, ನಾನು ಕೇಳ್ತೀನಿ, ಅದು ಏನಿದ್ರು ನನ್ನ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ನಾನು, ನೀನು ಸುಮ್ಮನೆ ಓಲ ನೀನು ಅಂಗಡಿಗೆ ಅಂದ್ಬಿಟ್ಟು ನಾನು ಅವನು ಸುಮ್ಮನೆ ಇರಿಸ್ಬಿಟ್ಟು ಅಂಗಡಿಗೆ ಕಳ್ಸ್ಬಿಟ್ಟು ಇವಳು ಕರ್ಕೊಬರಕ್ಕೆ ಹೋದ್ರೆ ಇವಳು ಸ್ಕೂಲ್ಗೆ ಹೋಗಿಲ್ಲ. ಮಾಸ್ಟ್ರು ಅವ್ರಿಗೂ ವಿಷಯ ಗೊತ್ತಾಗೋಯ್ತು, ಏನು ಜಿಂಗ ಆದರೆ ಹೆಂಗೆ ಮಾಡೋದು.
ಏನು ಮಾಡೋಕ್ಕಾಗದಪ್ಪ, ಏನು ಮಾಡೋದು ಕಾಣೆ. ನಾನು ಬಡ್ಕಂಡೆ ಅವತ್ತೇ ಬಡ್ಕಂಡೆ ಮದುವೆ ನಿನಗೆ ಬೇಡ ಕಣಪ್ಪ ಬೇಡ, ಯಾವುದೇ ಕಾರಣಕ್ಕೂ ದೊಡ್ಡದಾದ್ಮೇಲೆ ಸ್ಕೂಲ್ ಕಳ್ಸೋದು ಬೇಡ, ಇವು ಮಾಡ್ಕೊಂಡಿರೋದು ಸಾಕು, ರೋ ಮುಂಡೆ ತೋರಿರೋದು ಸಾಕು, ಇರ್ಸು. 4-5 ದಿವಸ 4-5 ವರ್ಷ ಅಚ್ಚುಕಟ್ಟಾಗಿ ಒಕ್ತಾನ ಕಲೀಲಿ, ಕಲ್ತ ಮೇಲೆ ಮದುವೆ ಮಾಡಿ ಕಳ್ಸೋಕಾಯ್ತದೆ. ಯಾರನ್ನಾರೇ ನೋಡ್ಬಿಟ್ಟು ಏನಾರು ಅಚ್ಚುಕಟ್ಟಾಗಿರತ್ತ ಮದುವೆ ಮಾಡೋಕ್ಕಾಯ್ತದೆ ಅಂತ ನಾನು ಹೇಳಿಲ್ವಾ? ಯಾಕ್ಲ ನೀನು ಸೇರ್ಸ್ತಾ ನೀನು ಸ್ಕೂಲ್ಗೆ? ಇಂಥ ಮುಂಡೆವೆಲ್ಲ ಏನು ಓದಬೇಕವಳ ಇವು? ಇವಳು ನಮ್ಮ ಓನರ್ ಈ ಬುದ್ಧಿ ಕಲ್ತ್ಕೊಂಡು ಹೋಗಿ ಎಲ್ಲ ಕ್ಯಾಕರ್ಸು ಮಕ್ಕೆ ಹೋಗಿತಾ ಕುಂತವ್ರೆ. ನಾನಾರೇ ನಮ್ಮ ಅಪ್ಪನಿಗೆ ಒಳ್ಳೆ ಹೆಸರು ತರಬೇಕು ಅನ್ನೋದು ಜ್ಞಾನ ಬೇಡವಾ ಇವಳಿಗೆ? ಇದಕ್ಕೆ ಕೇಡ್ ಬಂದಿರೋದು ಇದಕ್ಕೆ ಅಂತ. ಅಯ್ಯೋ ಕಾಣೆ ಕಣಪ್ಪ ತಗೆ.
ಅಜ್ಜಿ, ಯಾವ್ದಕ್ಕೂ ಇರಲಿ, ನಿಮಗೆ ವಿಷಯ ಗೊತ್ತಾಯ್ತು. ಇನ್ನು ನಮ್ಗೆ ಹೇಳಿಲ್ಲ ಅಂತ ಅಂತಾರೆ. ನೀವು ಹೋಗ್ಬಿಟ್ಟು ಹೇಳ್ಪುರಾಗ ಹೋಗಿ ಅವ್ರ ಮನೆಗೆ ವಿಷಯ ತಿಳಿಸ್ಬಿಡು. ಹಿಂಗೆಲ್ಲ ಊಪ ಅಂದ್ಕೊಂಡು ಹಿಂಗೆ ಅವು ಎಣ್ಣೆ ತಲೆಗೆಡಿಸ್ತಾವನೆ ನಿನ್ನ ಮಗ, ಇಲ್ಲ ನೀವು ಸರಿ ಮಾಡಿರೋ ಇಲ್ಲ ನಾವು ಸರಿ ಮಾಡಬೇಕು, ಹೆಂಗೆ ಮಾಡಬೇಕು ಅಂದ್ಬಿಟ್ಟು ಒಂದು ಮಾತು ಕೇಳ್ಕೊಬ.
ಕೊಟ್ಟು ಬರ್ತೀನಿ ಸುಮ್ಕಿದ, ನಾನು ಅವತ್ತೇ ಹೇಳ್ದೆ ಹೋಯ್ತೀನಿ, ಹೋಗ್ಬಿಟ್ಟು ಸರಿಯಾಗಿ ಇಳಿಸ್ತೀನಿ ಮರುವದಿಯ, ಇಳ್ಸುಟ್ ಬರ್ತೀನಿ ಅಂತ ನಾನು ಹೇಳ್ದೆ, ನೀನೇ ಕೇಳಲಿಲ್ಲ ನನ್ನ.
ನೀನು ಹೇಳ್ದೆ ಕಣಜ್ಜಿ, ನೀನು ಹೇಳ್ದೆ. ನಾನು ಸುಮ್ಮನೆ ಇದನ್ನ ದಾದಿನಪ್ಪ ಬಿದಿರಪ್ಪ ಮಾಡ್ಕೋಬೇಡ್ದು ಅಂದರೆ ಇವಳು ಕೂಟ್ರೆ ಕರ್ಕೊಂಡು ಸುತ್ತಂಗೆ ಆಗವಳೆ ಅಂದಮೇಲೆ ಮಿಕ್ಮಿರು ಹೋಗಳೆ ಅಂತ ತಾನೇ ಅರ್ಥ. ಈಗಲೂ ನಾವು ವಿಷಯ ತಿಳಿಸ್ಲಿಲ್ಲ ಅವ್ರ ಮನೆಗೆ ಅಂದ್ರೆ ನಿಮ್ಗೆ ಗೊತ್ತಿತ್ತಲ್ಲ ಹೇಳಿವ್ರಿ ನೀವು ಅಂತ ನಾಳೆ ದಿವಸಕ್ಕೂ ಅವ್ರ ಕೈಲಿ ನಾವು ಯಾಕೆ ಅನ್ಸ್ಕೋಬೇಕು? ಹಿಂಗೆ ಕರ್ಕೊಂಡು ಸುತ್ತಾವನೆ ಏನು ಎಂತ ಅಂದ್ಬಿಟ್ಟು ಸುಮ್ಮನೆ ಗಲಾಟೆ ಮಾಡ್ಕೊಳಕ್ಕೆ ಹೋಗ್ಬೇಡ. ಸುಮ್ಮನೆ ಅವ್ರ ಇವ್ರಿಗೆ ಗೊತ್ತಾಗೋದು ಬೇಡ, ಮನೆ ಒಳಗೆ ಹೋಗ್ಬಿಟ್ಟು ಹೇಳು.
ಗೋವಿಂದನ್ಗೆ ಹೇಳ ಬಿಡ್ಲಿನಾಕ ಬಿಡ್ಲಿ, ನಿನಗೆ ಹಿಂತಿರ್ಕ ಮಾತಾಡೋದು ಅಂದ್ಮೇಲೆ ಅವಳಿಗೆ ಯಾಕ್ಲ ನಾವು ಇದು ಮಾಡ್ಕೋಬೇಕು? ಹಾಂ, ಹೊಡಿಲಿ ಬಿಡು, ಒಡ ಸಾಯಿಸ್ಲಿ ಬಿಡ್ಲಾ ಸುಮ್ಮನೆ ಅತ್ತಾಗೆ. ಏನು ಸುಮ್ಮನಿದಾರಕ, ಇನ್ನೂ ಏನೇನಾಗಬೇಕು ಹೇಳಿ ನೀನೇ. ಮುಂದೆ ಜ್ಞಾನ ಇಲ್ವಾ? ನಮ್ಮ ಅವ್ನು ಹಿಂಗೆ ಮಾಡ್ಬಿಟ್ಲು. ಇವತ್ತು ನಮ್ಮ ಮಾನ ಮರೋದೆಲ್ಲ ಬೀದಿಲ್ಲ ರಜೆ ಆಯ್ತದೆ. ನಮ್ಮನೆ ತುಂಬುದ ಮನೆ, ತುಂಬು ಸಂಸಾರದಲ್ಲಿ ಹುಟ್ಟಿದವು ಹೆಂಗಿರ್ಬೇಕು ಅನ್ನೋದು ಜ್ಞಾನ ಇಲ್ವಾ ಇವಳಿಗೆ? ಹಾಂ, ನನ್ನ ಮಗಳು 12 ವರ್ಷ ದೊಡ್ಡದಾಗ ಮನೇಲಿದ್ಲು ನನ್ನ ಎಸೋದಿ, ಈಚೆಗೂ ಮಕ ತೋರ್ತಿತ್ತಿಲ್ಲ. ಸುಬ್ಬನ ಮದುವೆಗೆ ಬೊವ್ವ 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 ಅಂತ ಹಿಂಸೆ ಮಾಡಿದ್ರು ನಾನು ಬರೋಕಿಲ್ಲ ಅಂದ್ಬಿಟ್ಟು ಬರ್ಲಿಲ್ಲ. ನೀನೇ ತಾನೇ ಆಮೇಲೆ ಬೈನಿಲ್ವಾ? ಬೈನಿವಕ್ಕ ನೀನು ಮದುವೆಗೂ ಬರ್ದಾನೆ ನೀನು ಹಿಂಗೆ ಅಣ್ಣನ ಮದುವೆಗೆ ಒಂದಾಗುತ್ತ ಅಣ್ಣನ ಮದುವೆಗೂ ಬರ್ದಾನೆ ಹಿಂಗೆ ಒಳಗೆ ಸೇರ್ಕೊಂಡು ಹಿಂಗೆ ಮಂಕ್ನಂಗೆ ಆಡ್ತೀಯಲ್ಲ ನೀನು, ಓದರ್ ಮನೇಲಿ ಹೆಂಗೆ ಬಳೆ ಅಂತ ನೀನು ಹೇಳಿಲ್ವಾ? ಹಾಂ, ಎಲ್ರಂಗೆ ನನ್ನ ಮಗಳನ್ನ ಬಿಟ್ಕೊಂಡು ಕೂತಿದ್ದ ನಾನು. ಹೆಂಗಿದ್ಲು ದೊಡ್ಡದಾಗಿ ಮನೆ ದೊಡ್ಡದಾಗಿ ಮದುವೆ ಆಗ ಗಂಟ್ಲು ಈಚೆಗೆ ಮಕ ತೋರ್ನಿಲ್ಲ ನನ್ನ ಮಗ, ಹಂಗೆ ಬಾಟ ಮಾಡ್ಕೊಂಡು ಹೋಗೋದೆ. ಹಾಂ, ನಮ್ಮ ಸೋಬಿತನೂ ಹಂಗೆ ಇದ್ಲಲ್ಲ, ಏನಾಗಿದ್ಲು ನಮ್ಮ ಸೋಬಿತ ಚೆನ್ನಾಗಿರ್ತಿತ್ತಿಲ್ವಾ? ಎಲ್ಲ ಕಾಲೇಜ್ ಗಂಟ್ಲು ಓದವಳೆ, ಆ ಪಾಟಿ ಓದಿದ್ರು ಒಂದು ದಿವಸ ಇಂಥದ್ದೊಂದ ಹಿಂಗೆ ಒಂದು ಇದು ಮಾಡಿಲ್ಲ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾರು ರೇಗಿಸ್ಬಿಟ್ರು ಅಂದ್ಬಿಟ್ಟು ಆಮೇಲೆ ಚೆಂದಾಗಿ ಹೋಗಿ ನಾನು ನೀನು ಎಲ್ಲ ಉಗ್ದಿ ತಿಮ್ನುವೆ ಪಾಪ ಹೊಡ್ದಿ ಬಡ್ದಿ ಇದು ಮಾಡಿಲ್ವಾ? ಬಂದ್ಬಿಡ್ತಾವೆ ಹೆಣ್ಣು ಗಾಬರಿಯಿಂದ ಹಿಂಗೆ ರೇಗಿಸ್ತಾನೆ ಅನ್ಕೊಂಡು ಇವಳು ಕೂಟ್ರ ಮೇಲೆ ತಿರ್ಗಂಗೆ ಆಗೋಳು ನೋಡು, ಮತ್ತೆ ಎಷ್ಟು ಮಟ್ಗದೆ ಅಂತ. ಬರ್ತೀನಿ ತಾಡಿಲಿ ಹೋಗ್ಬಿಟ್ಟವ್ರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ. ನಿನ್ನ ಮಗ ಹಿಂಗೆಲ್ಲ ಮಾಡ್ತಾವನೆ ಕಣವ, ನಾಳೆ ದಿವಸಕ್ಕೆ ಹಂಗಾಯ್ತು ಹಿಂಗಾಯ್ತು ಅನ್ಬೇಡಿ, ನಿಮ್ಮ ಮಗನ ಬಿಗಿಯಾಗಿರ್ಸ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಬೇರೆ ಕೆಲಸಗಳೇ ಆಗೋಯ್ತವೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ತಾಡಿಲಿ. ಎಲ್ಲ ಗೋವಿಂದನ್ಗೆ ಅವನು ಸರಿ ಇಲ್ಲ, ನಾನು ಹೇಳ್ತೀನಿ ಕೇಳು ಮದೇವ. ಅವನು ಹೊಚ್ಚಾಕೋರೆ ರಾಗಿ ರೊಟ್ಟಿ ಮುಚ್ಚಾಕೋರೆ ಅಕ್ಕಿ ರೊಟ್ಟಿ ಅನ್ನಂಗೆ ಅವನು ಸರಿ ಇಲ್ಲ, ಸರಿಯಾ? ಅವ್ನು ಯಾವಾಗ ಬೇಕಾದ್ರೂ ಉಲ್ಟಾ ಹೊಡಿಬೋದು. ಈ ನಿನ್ನ ಮಗಳನ್ನ ನೀನು ಏನಾರು ಮಾಡ್ಕಪ್ಪ ಅಂತ ಬಿಟ್ಟುಡು, ಸರಿಯಾ? ಒಡೆಯಕಾರ ಹೊಡಿಲಿ, ಬೊಡೆಯಕಾರ ಬಿಡಿ, ಸಾಯ್ಸಕಾರ ಸಾಯಿಸ್ಲಿ. ಅದೇ ಸುಮ್ಕಿರಿ ಬೇಡಕತ್ತೆ, ಅವನು ಕಾಪಿಷ್ಟ ಮದೇವ ಹೇಳ್ಬಿಡಕನಪ್ಪ. ಕಲೆ ಬಾಯಿ ಮುಚ್ಕೊಂಡು ನೀನು ಸರಿಯಾಗಿ ಹೇಳ್ತೀಯ ಬಿಡು ನೀನು. ಅದಕ್ಕಲೆ ಅಕಸ್ಮಾತ್ ಏನಾರೇ ಹೆಚ್ಚು ಕಮ್ಮಿ ಆದ್ರೆ ಆಮೇಲಿಂದ ದೂರ್ಲ ಅವನು ಮಾದೇವನ್ನ, ನೀನು ಹೆಂಗೆ ನಾನು ಸರ್ವ್ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಮಾಡ್ದಲ್ಲ ನೀನು ಅಂತ ಬೇಕಾರೆ ಅವನು ಇವನ್ ಮೇಲೆ ತಲೆ ಮೇಲೆ ಈ ಚಪ್ಪಡಿ ಕಲೆ ಎಳೆಯಕ್ಕೂ ಎಳಿತಾನೆ, ಅವ್ನಿಗೆಲ್ಲ ಗೊತ್ತು. ಅದು ಹೇಳ್ಬಿಟ್ರೆ ಆಮೇಲೆ ಏನಾರು ಮಾಡ್ಕೊಳ್ಳಿ ಬಿಡು. ಈ ಮುಂಡೆ ಇವಳು ಉದ್ದಾರಾಗ ಬುದ್ಧಿ ಕಲ್ತಿಲ್ಲ ಕಣ, ಇಷ್ಟು ಜನ ಹೇಳಿದ್ರು ಮನೆ ಜನ ಎಲ್ಲ ಹೇಳಿದ್ರು ಬುದ್ಧಿ ಕಲಿದಾನೆ ಇವಳು, ಹಾಂ, ಒಂಚೂರು ಉಣ್ಣಂಗಿಲ್ಲ, ತಿನ್ನಂಗಿಲ್ಲ, ಏನು ಮಾತಾಡಂಗಿಲ್ಲ, ಕತ್ತಾಡಂಗಿಲ್ಲ. ಯಾರು ಕೊಟ್ಟುವೆ? ಬಂದ ತಕ್ಷಣ ಸ್ಕೂಲಿಂದ ಬ್ಯಾಗ್ ಬಿಸಾಕ್ಬಿಟ್ಟು ಹೋಗಿ ರೂಮಿಗೆ ಸೇರ್ಕೊಬಿಟ್ರೆ ಮುಗ್ದೋದದ ಸಮಸ್ಯೆ ಬಗೆಹರ್ತದ ಹೇಳು. ಇವಳು ಬುದ್ಧಿ ಕಲಿಯಳ ಇವಳು. ಯಾವುದೇ ಕಾರಣಕ್ಕೂ ಬುದ್ಧಿ ಕಲಿಯಕ್ಕಿಲ್ಲ ಇದು, ತಿಳ್ಕೊಬಿಡಿ. ಇದು ಇದೇ ಒಂಥರ ಇದು ರೇಗಿ ತೆಗಿಷ್ಟು ಬೆಂಕಿ ಉದ್ದಾರಾಗ ಬುದ್ಧಿ ಕಲ್ತಿದ ಬಾಕು ಇವು. ಸಣ್ಣ ಎತ್ತೆವು, ಸಣ್ಣ ಎತ್ತಿ ಬುದ್ಧಿ ಕಲ್ತ್ಕೊಂಡು ತೊಡಗಾಲ್ ಮುಡ್ಯಾವು.
ಏನಾರು ಮಾಡ್ಕೊಳ್ಳಿ ಕಣಪ್ಪ, ಇನ್ನಂತೂ ನಾನು ಅವಳ ಸುದ್ದಿಗೂ ಹೋಯ್ಕಿಲ್ಲ. ನಾವು ಹೆಂಗಿರ್ಬೇಕು ಹಂಗಿರ್ಬೇಕು ಕಣಜ್ಜಿ. ನನಗೆ ಅಷ್ಟು ಬೇಜಾರಾಗ್ಬಿಡ್ತು. ಅಲ್ಲ ಕಣಜ್ಜಿ, ನೀವ್ಯಾರು ಕೇಳಕ್ಕೆ ಅಂದ್ಲಲ್ಲಜ್ಜಿ ನನ್ನ. ಹಂಗಾರೆ ನನಗೂ ಮಾಡಕ್ಕೆ ಕೆಲಸ ಇಲ್ದಾನೆ ಇವತ್ತು ನಾನು ನಾನು ಟೆನ್ಷನ್ ಮಾಡ್ಕೊಂಡು ಅಯ್ಯೋ ಜೀವನ ಮಾಡ್ಕೊಬಿಡ್ತವೆ ಹೆಂಗಪ್ಪ ಏನಪ್ಪ ಅಂತ ನಾವು ಎಷ್ಟು ಟೆನ್ಷನ್ ಮಾಡ್ಕೊತೀವಿ ಅವಕ್ಕೂ ಅವುಗಳಿಗೋಸ್ಕರ. ಅವು ಏನೂ ಅರ್ಥ ಮಾಡ್ಕೊಳಕ್ಕಿವಲ್ಲ. ಹಾಂ.
ಅಯ್ಯೋ, ಏನೋ ತಿಳುವಳಿಕೆಲ್ದಾಗ ಮಾತಾಡ್ತವೆ. ಸುಮ್ಕಿರ್ ಮಗ, ಬೇಜಾರು ಮಾಡ್ಕೋಬೇಡ.
ಏನು ತಿಳುವಳಿಕೆ ಇಲ್ಲ ಅವಳಿಗೆ, ಎಲ್ಲ ತಿಳುವಳಿಕೆನೂ ಅದೇ ದುರಂಕಾರ ಜಾಸ್ತಿ ಸುಮ್ಕಿರು. ನನಗೆ ಇನ್ ತಿರಿಕ ಮಾತಾಡ್ತಾರೆ ಬುಡನ ಅನ್ಕಡೆ ಅಲ್ಲೇ ಸುಮ್ಮನೆ ಅದು ಯಾಕೆ ಬೇಕು? ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂದಮೇಲೆ ಇನ್ನೇನು ಬಿಡು.
ಹಂಗ ಮಾತಾಡೋದದು ಗೊತ್ತಾಗಕ್ಕಿಲ್ವ ಅದಕ್ಕೆ? ಅಯ್ಯೋ ಕಾಣಕನವ ಅದೇನೋ ಅಯ್ಯಪ್ಪ, ಹಿಂಗೆ ಮಕ್ಳು ಬುದ್ಧಿ ಕಲ್ತ್ಕೊಬಿಟ್ರೆ ಒಳ್ಳೆ ತಂದೆ ತಾಯಿಗೆ ಒಳ್ಳೆ ಹೆಸರು ಸಿಗ್ತದೆ ಮಾತ್ರ. ಕೊಡ್ತಾಳೆ ಹೆಸ್ರ, ಹೆಸರು ಕೊಡ್ತಾಳೆ ಕಣವ ಇವಳು ಈ ಬುದ್ಧಿ ಕಲ್ತಿರೋಳು. ಒಳಗೆ ಸೇರ್ಕತ್ತಾಳೆ ಇವ್ರು ಅಪ್ಪರ್ಸಿರೋ ಮನೆ ಅಲ್ವಾ ಅದಕ್ಕೆ. ಹೋಗೋ ಕದಾಕಂಡ್ ಕದಾಕೊಂಡು ಮುಂಡೆ ಎಳ್ದಾಡ್ಕೊಂಡು ಹೊಡೆದು ಬಿಡೋಣ ಚಂದಾಗಿ, ತಲೆಯೆಲ್ಲ ಪರ್ಚಾಕ್ ಬಿಡೋಣ ಅನ್ಸ್ಬಿಟ್ಟದ ನನಗೆ. ತೊಡಗಾಲ್ ಮುಂಡೆಯ ಓ ಕದಾಕಂಡ್ ಕದಾಕಂಡ್ ಕುತ್ಕೊತಾಳೆ ರೂಮ್ ಒಳಗೆ. ಇವಳು ಮದುವೆ ಬೇಕು ಈಗಲೇ. ಯಾವ್ಯಾವ ಥರದಲ್ಲಿ ನಾಟಕ ಕಲ್ತಿದ್ದೀರೋ, ಯಾವ್ಯಾವ ಥರದಲ್ಲಿ ನಾಟಕ ಕಲ್ತಿದ್ದೀರೋ ಮುಂಡೆವ. ಹೋಗುವಾಗ ಉದ್ದಾರ ಐತಿ ಕತೆ ಅವನಂಗೆ ಕತ್ ನೀನುವೆ. ಅವನ ಬುದ್ಧಿ ತೋರಿಸ್ತಾವಳೆ. ಬುದ್ಧಿ ಇಲ್ಲ ನಮಗೆ. ಯಾಕಾರ ಇರ್ಸ್ಕೊಂಡು ಓಡಿಸ್ಬೇಕಾಗಿತ್ತು. ಹೋಗಿ ನಿಂತ್ಕೋಗಿ ಅವ್ರ ಕುಟ್ಲೆ ಚಂಗ್ಲಿ ಎತ್ಕೊಂಡು ಅಂತ ಕಲ್ಸಿದ್ರೆ ಸರಿಯಾಗಿರೋದು. ಇರ್ಸ್ಕೊಂಡ್ವಲ್ಲ, ಅದೇ ತಪ್ಪಾಗಿದ್ದು. ಇವತ್ತು ಇವಳ ಕೈಲಿ ಮಾತು ಕೇಳ್ಬೇಕು ನಾವೆಲ್ಲವ. ನನ್ನ ಮಗನ್ಗೆ ಏನು ಮಾತಾಡೋದು ಇವಳು? ನಾವೇ ಮಾದೇವ ಏನು ಹೇಳಿದ್ರು ನಾವು ಎದುರುತ್ರ ಕೊಡಕ್ಕಿಲ್ಲ, ನಾವೇ ಎದುರ್ಕೋತೀವಿ. ಇವಳು ನೋಡು ಬಾಯಿಗೆ ಬಂದಾಗ ಮಾತಾಡಲ್ಲ ನನ್ನ ಮಗನ್ಗೆ. ಬಾಳೆ ಈಚೆ ನೀನು ಮಾಡ್ಕೊಟ್ಟ ನಿನ್ನ.
ಅವಳ ಕುಟ ಏನು ಹೋಗಿ ಅವ್ರ ಮನೆಗೆ ಒಂದು ವಿಷಯ ತಿಳಿಸಿ ಏನಾರ ಅಲ್ಲಿ ಆಮೇಲೆ.
ಸರಿ, ಓಡ್ ಬರ್ತೀನಿ ತಾಡಪ್ಪ, ಹೋಗು. ಮುಡೋದಕ್ಕೇನೋ ತಿಳುವಳಿಕಿದೋ ಇಲ್ವೋ ಬೊಗ್ಲದೆ, ಅದೆಲ್ಲ ಕಟ್ಕೊಬೇಡ. ಹೋಗು, ನಿನ್ನ ಬಂಗ ನಿನ್ನ ನೋಡೋಗು. ಅವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ ನಾಯಿಗೆ ಮಾಡಿ ನಾತ ಕೊಡ್ದಂಗೆ ಕತೆ. ಅವಕ್ಕೆ ಮಾಡೋದಕ್ಕೂ ಅವಕ್ಕೆ ಮಾಡೋದಕ್ಕೆ ಹಂಗೆ ಇದ್ರೆ ವಾಸಿ ಕತ್ ನಡ್ಲ. ಹೋಗ್ಬಿಟ್ಟು ಬರ್ತೀನಿ, ಅದೇನು ನೋಡಕಪ್ಪ ನಿನ್ನ ಬಂಗವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.